ಪಂದ್ಯ ಆರಂಭಗೊಳ್ತಾ ಪ್ರಥಮ ದಾಳಿಯಲ್ಲಿ ದರ್ಶನ್, ಅದು ಸಂಖ್ಯೆ ಝೀರೋ ಇಲ್ಲ ರಾಜಗಾರ. ಶ್ರೀರಾಮ ಗರಡಿ ಬೈಲಂಕಣದಲ್ಲಿ ಹೈಸ್ಕೂಲ್ ಫ್ರೆಂಡ್ಸ್ ತಂಡದ ಆಟಗಾರ. ಒಂದೆಡೆ ಇಲ್ಲಿ ಉತ್ತಮವಾದ ಟ್ಯಾಕಲ್ ಆಗ್ತಾ ಇದೆ ಮೂಲಕ ಹೈಸ್ಕೂಲ್ ಫ್ರೆಂಡ್ಸ್ ತಂಡದ ಜೆರ್ಸಿ ಪ್ರಾಯೋಜಕರಾಗಿ ಮಂದಾರ ಹೋಟೆಲ್ ಮಾಲೀಕರು ಶ್ರೀಯುತ ಗಣಪತಿ ಮಡಿವಾಳರವರಿಗೂ ಕೂಡ ಶ್ರೀ ನಾಗಚೌಡೇಶ್ವರ ಫ್ರೆಂಡ್ಸ್ ಕಲವೆಯ ಎಲ್ಲ ಸದಸ್ಯರ ಪರವಾಗಿ ನಮ್ಮೆಲ್ಲರ ಪರವಾಗಿ ಸಂಖ್ಯೆ ಡಬಲ್ ತ್ರೀ ಗಿರೀಶ್. ಈ ಒಂದು ಪಂದ್ಯಾಟಕ್ಕೆ ಪಂದ್ಯ ವ್ಯವಸ್ಥೆ ಮಾಡಿರುವವರು ಅವರ ನೇಮ್ ಗೊತ್ತಿಲ್ಲ, ಅವರಿಗೂ ಕೂಡ ನಮ್ಮೆಲ್ಲರ ಪರವಾಗಿ ಧನ್ಯವಾದಗಳು, ಧನ್ಯವಾದಗಳು. ಚಿದಂಬರ್ ನಾಗೇಶ್ ನಾಯ್ಕ್ ಇವರಿಗೆ ಶ್ರೀ ನಾಗಚೌಡೇಶ್ವರಿ ಕಲವೆ ಫ್ರೆಂಡ್ಸ್ ಹಾಗೆ ನಮ್ಮೆಲ್ಲರ ಪರವಾಗಿ ಧನ್ಯವಾದಗಳು ಸರ್. ನಾಲ್ಕು ಶೂನ್ಯದಲ್ಲಿ ಈ ಪಂದ್ಯದಲ್ಲಿ ಗೆದ್ದರೆ ಸೀದಾ ಫೈನಲ್ಗೆ ಪ್ರವೇಶ. ಖಾತೆ ಎದುರಾಳಿ ತಂಡದ ಸುದರ್ಶನ್ ಈ ಬಾರಿ ದರ್ಶನ್ ಆರು ಖಾತೆ ಕೂಡ ಆರಂಭಗೊಳ್ತಾ ಇಲ್ಲ. ಎರಡು ಅನುಭವಿ ತಂಡಗಳ ನಡುವೆ ಒಂದೆಡೆ ಶ್ರೀರಾಮ ಗರಡಿ ಬೈಲಾದರೆ ಇನ್ನೊಂದೆಡೆ ಹೈಸ್ಕೂಲ್ ಫ್ರೆಂಡ್ಸ್. ಒಂಬತ್ತು ಶೂನ್ಯ ಒಂಬತ್ತು ಶೂನ್ಯದಲ್ಲಿ ಸೈಡಲ್ಲಿ ದರ್ಶನ. ಈಗ ಊರಿನ ತಂಡ ಬಂದಿದೆ ಅಂತ ಹೇಳಿ ಫುಲ್ ಜೋಶಲ್ಲಿದ್ದಾರೆ.
ಕ್ಯಾಚಲ್ಲಿ ಎಂತ ಬೇಕಂತ.
ರೈನಲ್ಲಿ ಬೆಂಕಿ ದರ್ಶನ್. ಅನುಭವಿ ಆಟಗಾರ ಹೈಸ್ಕೂಲ್ ಫ್ರೆಂಡ್ಸ್ ತಂಡದ ಪರವಾಗಿ ಎಲ್ಲ ಕಡೆ ಹೆಸರು ಮಾಡಿರುವಂತ ಮಾತ್ರ ಅದು ಹೈಸ್ಕೂಲ್ ಫ್ರೆಂಡ್ಸ್ ತಂಡ. ಅದು ಸಂಖ್ಯೆ ಡಬಲ್ ತ್ರೀ. ಸುತ್ತಮುತ್ತ ಈ ಮೂಲಕ ಎಲ್ಲ ಹೈಸ್ಕೂಲ್ ಫ್ರೆಂಡ್ಸ್ ಯಾರು ಇಲ್ಲ. ಸಂದೇಶ್ ಅಣ್ಣ, ಸಾರಿ ಸಂದೀಪ್ ಅಣ್ಣ. ಎಸ್ ಅಭಿ ಸೆಮಿಫೈನಲ್ ಪಂದ್ಯಾಟಕ್ಕಾಗಿ Shri Mahishasura Mardini Marathi B versus U N B.
Super ಟೇಕಲ್ಗಿದೆ.
ಸುಪಡಿಗಳಾಗಿರುವ ಸಂದರ್ಭ ದರ್ಶನ್ ಹಿಡಿದಲ್ಲಿ ಎರಡು ಅಂಕದ ಸಾಧ್ಯತೆ. ಸೂಪರ್ ಎಸ್ ನಿಖಿಲ್
ಟಚ್ ಮಾಡಿ. ಒಮ್ಮೆವ್ರಿಗೆ ಮತ್ತೆ ಇವ್ರಿಗೆ ಬೀಳ್ತದೆ ಸಾಧಾರಣ.
ಎಸ್ ಈ ಬಾರಿ ಮತ್ತೆ ಎರಡು. It's a do or die B T. ಮಾಡು ಇಲ್ಲವೇ ಮಡಿ, ಅಂಕವನ್ನು ಪಡಿ, ಇಲ್ಲದೆ ಹೋದರ. ಎಸ್ ಈ ಬಾರಿ ಮತ್ತೆ
ಇವ್ರು ಜೀರೋ ಇರ್ಬೇಕು.
ದರ್ಶನ್. ಎಸ್ ಅನುಭವಿ ಆಟಗಾರ
ಭರೋಸಾ ಆಗೋದು
ಎಸ್ ಮದನ್ ಈ ಬಾರಿ ತಂಡದ ಆಟ ಸಂಖ್ಯೆ ಡಬಲ್ ನೈನ್.
ಎಂತದು ಮಾರ್ರೆ.
ಎರಡು ಬಲಿಷ್ಠ ತಂಡಗಳ ನಡುವೆ ಶ್ರೀರಾಮ ಗರಡಿ ಬೈಲ ಅಂಕಣದಲ್ಲಿ ಹೈಸ್ಕೂಲ್ ಫ್ರೆಂಡ್ಸ್ ತಂಡದ ಆಟಗಾರ.
ಅದು
ಕೊನೆಯ ಎರಡು ನಿಮಿಷಗಳ ಆಟ ಮಾತ್ರ ಬಾಕಿದೆ. ದರ್ಶನ ಒಂದಂಕದ ಮೂಲಕ.
ನಮಗೆ ವರ್ಷ
ಎಸ್ ಈ ಬಾರಿ ಮತ್ತೆ ಶ್ರೀರಾಮ ಗರಡಿ ಬೈಲ್ ತಂಡದ
ದೇವನ.
ಜೆರ್ಸಿ ನಂಬರ್ ಜೀರೋ ನಾಲ್ಕರ ಸುದರ್ಶನ್. ಅನುಭವಿ ಎರಡು.
ಈಗ ಕೆಲವು
ಕೊನೆಯ ಒಂದು ನಿಮಿಷಗಳ ಆಟ ಮಾತ್ರ ಬಾಕಿದೆ. ಲಾಸ್ಟ್ ಒನ್ ಮಿನಿಟ್ಸ್, ಅರವತ್ತು ಸೆಕೆಂಡ್ಗಳ ಆಟ ಮಾತ್ರ ಬಾಕಿದೆ.
ಒಂದು ಕ್ಯಾಚ್.
ಎಸ್, ಮತ್ತೆ
ಪಂಚಾಯತಿ ಮಂಜು.
ಹಲವು ದಾಳಿಗಳ ನಂತರ ಮತ್ತೆ ಪಂಚಾಯತ್ ಮಂಜ.
ರೇಸಲ್ಲಿ ಅಂತ.
ಪಂಚಾಯಿತಿ ಮಂಜನಿಗೆ ಮಾಟ ಮಾಡಿದವರು ಯಾರು?
ಸ್ಪ್ರೇ ಹೊಡ್ಕೊಂಡು.
ಹೋಯ್ಕಣ.